ಆರೋಗ್ಯಕ್ಕೆ ಸಂಸ್ಕೃತದಲ್ಲಿ, ಆರೋಗ್ಯವೂ ಸಂಸ್ಕೃತ ಶಬ್ದವೇ, ಸ್ವಾಸ್ಥ್ಯ ಅಂತ ಹೇಳ್ತಾರೆ. ಏನು ಸ್ವಾಸ್ಥ್ಯ ಶಬ್ದಕ್ಕೆ ಅರ್ಥ? ಸ್ವಸ್ಮಿನ್ ತಿಷ್ಠತಿ ಇತಿ ಸ್ವಸ್ಥಃ, ತಸ್ಯ ಭಾವಃ ಸ್ವಾಸ್ಥ್ಯಂ. ತನ್ನಲ್ಲಿ ತಾನು ಇರುವಿಕೆ. ಈಗ ಪ್ರಶ್ನೆ, ತಾನು ಯಾರು? ನಾನು ಯಾರು ಅಲ್ಲ, ಅದಕ್ಕೂ ಮೂಲ ತಾನು ಯಾರು. ತುಂಬ ಅಷ್ಟೆಲ್ಲ ನಾವು ಆಧ್ಯಾತ್ಮಿಕಕ್ಕೆ ಹೋಗೋದು ಬೇಡ, ಲೌಕಿಕವಾಗೇ ನೋಡೋಣ. ಸ್ವಸ್ಮಿನ್ ತಿಷ್ಠತಿ, ತನ್ನಲ್ಲಿ ತಾನು ಇರಬಯಸುವವನು ಅನ್ನೋದಕ್ಕೆ ಏನರ್ಥ ಅಂತ ಕೇಳಿದ್ರೆ, ನಾವು ಇವತ್ತಿನವರೆಗೆ ಆರೋಗ್ಯವಾಗಿದ್ದೀವಿ ಅಂತ ಅಂದ್ಕೊಳ್ಳಿ. ನಾಳೆ ನಮಗೆ ಅನಾರೋಗ್ಯ ಶುರು ಆಯಿತು ಅಂತಂದ್ರೆ ನಾವು ಬಯಸೋದೇನನ್ನ? ನಿನ್ನೆ ತನಕ ನಾನು ಹೇಗಿದ್ದೇನೋ ಹಾಗೆ ಇರಬೇಕು ಅಂತ ಬಯಸ್ತೇವೆ, ಹೌದಾ ಅಲ್ವಾ? ಅದಕ್ಕಿಂತ ಚೆನ್ನಾಗಾಗಬೇಕು ಅಂತ ನಮಗೇನು ಯೋಚನೆ ಬರಲ್ಲ. ಯಾಕಂದ್ರೆ ನಾವು ಬಾಲ್ಯದಿಂದಲೂ ಗಮನಿಸಿರೋದು ನಾನು ಹೀಗೆ ಅಂತ. ಈಗ ಯಾರೋ ಒಬ್ಬನಿಗೆ 60% ಮಾರ್ಕ್ಸ್ ಬರುತ್ತೆ ಅನ್ನೋದು ಫಿಕ್ಸ್ ಆಗಿಬಿಟ್ಟಿದೆ ಅವನ ಮನಸ್ಸಿನಲ್ಲಿ. ಅವನು ಒಂದನೇ ಕ್ಲಾಸಿಂದನೂ 60% ತೊಗೊಂಡು ಬಂದಿದ್ದಾನೆ. ಅವನು ಯಾವತ್ತೂ ದೇವ್ರನ್ನ ನನಗೆ 80% ಕೊಡು ಅಂತ ಕೇಳಲ್ಲ. 40 ಬಂದಾಗ ಹೆದರ್ಕೊಂಡ್ಬಿಡ್ತಾನೆ, ದೇವರೇ ನನ್ನ ಯಾಕೆ ಹೀಗೆ ಮಾಡಿಬಿಟ್ಟೆ, ನಂದು 60 ಲೆವೆಲ್ಲು, ಆ ಲೆವೆಲ್ಲಿಂದ ನನ್ನ ಇಳಿಸ್ಬೇಡ. ಸ್ವಸ್ಮಿನ್ ತಿಷ್ಠತಿ, ತನ್ನ ಸ್ವರೂಪವನ್ನು ತಾನು ಏನು ಅಂತ ಯೋಜನೆ ಮಾಡಿಕೊಂಡಿದ್ದಾನೋ ಮನುಷ್ಯ, ಆ ಸ್ವರೂಪದಿಂದ ಕದಲಲಿಕ್ಕೆ ಮನುಷ್ಯ ಬಯಸೋದಿಲ್ಲ. ತಾನು ಆ ಸ್ವರೂಪದಲ್ಲಿ ಇರಲಿಕ್ಕೆ ಬಯಸ್ತಾನೆ. ಇದು ಮನುಷ್ಯನ ಸಾಮಾನ್ಯ ಧರ್ಮ. ಇದು ಪಶುಧರ್ಮವೂ ಹೌದು. ಪಶುಗಳು ಹಾಗೇನೆ, ಅವುಗಳು ಹೇಗೆ ಬೆಳ್ಕೊಂಡು ಬಂದಿದ್ದಾವೋ ಹಾಗೆ ಇರಲಿಕ್ಕೆ ಅವು ಬಯಸ್ತವೆ. ಅದಕ್ಕಿಂತ ಕಡಿಮೆ ಆದರೆ, ಅನಾರೋಗ್ಯ ಬಂದರೆ ಅವು ಯಜಮಾನನ್ನ ಕರೀತವೆ ಕೂಗಿ, ನನ್ನ ಅವಸ್ಥೆ ಹೀಗಾಗಿದೆ ಅಂತ. ಈಗ ನಾವೆಲ್ಲರೂ ಪಶು ಸಮಾನ ಅಂತಾಯಿತು. ನಾವು ಇದುವರೆಗೆ ಹೇಗಿದ್ದೆವೋ ಹಾಗೇ ಇರಲಿಕ್ಕೆ ಬಯಸ್ತೇವೆ. ಸ್ವಸ್ಮಿನ್ ತಿಷ್ಠತಿ ಇತಿ, ಅದನ್ನೇ ಸ್ವಾಸ್ಥ್ಯ ಅನ್ಕೊಂಡಿದ್ದೇವೆ, ಅದನ್ನೇ ಆರೋಗ್ಯ ಅನ್ಕೊಂಡಿದ್ದೇವೆ. ಅಂದರೆ ಒಂದು ಮಟ್ಟಕ್ಕೆ ನಾವು ಪಶುಗಳ ಹಂತಕ್ಕೆ ಬಂದ್ವು. ಅಂದರೆ ಪಶುಗಳ ಹಂತಕ್ಕೆ ಬಂದ್ವು ಅಂದರೆ ಅವಮಾನ ಅಲ್ಲ, ಪಶುಗಳಿಗಿಂತಲೂ ಕಡೆಯಾಗುವುದಕ್ಕಿಂತ ಕೊನೆಯ ಪಕ್ಷ ನೈಸರ್ಗಿಕವಾಗಿ ಹೇಗೆ ಒಂದು ಗಿಡ ಹುಟ್ಟುತ್ತೆ, ತಾನಾಗಿ ಬೆಳೆಯುತ್ತೆ, ಯಾವುದೇ ಬಾಧೆ ಇಲ್ಲದೆ, ಯಾವುದೇ ಈತಿ ಬಾಧೆ ಇಲ್ಲದೆ, ಅಷ್ಟರ ಮಟ್ಟಿಗಾದರೂ ನಮ್ಮ ಜೀವನ ಇದ್ದರೆ ಅದೇ ನಮಗೆ ಸಾರ್ಥಕ್ಯ. ಭಗವಂತನ ನಾಮಸ್ಮರಣೆಗೂ ಕೂಡ ಅಷ್ಟರ ಮಟ್ಟಿನ ಆರೋಗ್ಯ ಬೇಕಾಗುತ್ತೆ. ಇನ್ನು ಈ ಪಶುತ್ವವನ್ನು ಮೀರಿ ಬೆಳೆಯೋದು ಅಂತಂದರೆ ಇದಕ್ಕಿಂತ ಹೆಚ್ಚಿನದನ್ನು ಏನಾದರೂ ಮಾಡಬೇಕು. ಮಹತ್ವಾಕಾಂಕ್ಷೆ ಅಂತ ಕರೀತಾರೆ. ದುರ್ಗಾ ಸಪ್ತಶತಿಯಲ್ಲಿ ವೈಶ್ಯನಿಗೆ ಹಿಂದೆ ಯಾವ ಸ್ಥಿತಿ ಇತ್ತೋ ಆ ಸ್ಥಿತಿಯನ್ನೇ ಆ ವೈಶ್ಯ ಬಯಸಲಿಲ್ಲ, ಅದನ್ನು ಮೀರಿದ ಜ್ಞಾನ ಬೇಕು ಅಂತ ಬಯಸ್ತ. ಯಾಕೆ ಅಂದರೆ ಅಷ್ಟೊತ್ತು ಆ ಸುಮೇಧ ಅನ್ನುವ ಋಷಿ ಅಜ್ಞಾನದ ಒಂದು ಕರಾಳತೆಯನ್ನು ವಿವರಿಸಿದ್ದ, ಜ್ಞಾನದ ಒಂದು ಉಪಯೋಗವನ್ನು ವಿವರಿಸಿದ್ದ. ಹಾಗಾಗಿ ಅವನಿಗೆ ಜ್ಞಾನೋದಯ ಆಗಿತ್ತು, ಅವನು ಜ್ಞಾನವನ್ನು ಕೇಳ್ತಾನೆ.
ನನಗೆ ಹಿಂದೆ ಇದ್ದಂತೆಯೇ ಆ ಹೆಂಡತಿ ಮಕ್ಕಳು ಆ ಮನೆಯನ್ನು ಕೊಡು ಅಂತ ಅವನು ಕೇಳಲಿಲ್ಲ. ಹಾಗೆಯೇ ರಾಜನೂ ಕೂಡ ನನಗೆ ಯಾವ ರಾಜ್ಯ ಇತ್ತೋ ಅದನ್ನು ಮಾತ್ರ ಕೊಡು ಅಂತ ಕೇಳಲಿಲ್ಲ. ಮುಂದಿನ ಜನ್ಮದಲ್ಲಿ ನಾನು ಚಕ್ರವರ್ತಿ ಆಗಬೇಕು, ಅದಕ್ಕಿಂತ ಹೆಚ್ಚಿನದನ್ನು ಅವನು ಕೇಳ್ದ. ಇದು ಪಶುತ್ವವನ್ನು ಮೀರಿದ ಸ್ಥಿತಿ. ನಾವು ಪಶುಪತಿಯಾಗುವತ್ತ ಹೆಜ್ಜೆ ಇಡುವಂತಹ ಸ್ಥಿತಿ. ಇದನ್ನು ನಾವು ಗಳಿಸಿಕೊಂಡಾಗ ಅಂತಿಮವಾಗಿ ನಾವು ಸ್ವಸ್ಮಿನ್ ತಿಷ್ಠತಿ ಯಾವಾಗ ಆಗ್ತೇವೋ, ನಮ್ಮೊಳಗಿನ ಆತ್ಮದ ಜೊತೆ ನಾವು ಯಾವಾಗ ಒಂದಾಗ್ತೇವೋ, ಮನಸ್ಸನ್ನ ಮೀರಿ, ಮನಸ್ಸು ಎಲ್ಲಿದೆ? ಆರನೇ ಚಕ್ರವಾದಂತಹ ಆಜ್ಞಾಚಕ್ರದಲ್ಲಿದೆ. ಷಟ್ಚಕ್ರೋಪರಿ ಸಂಸ್ಥಿತಾಯೈ ನಮಃ. ಶಿವಶಕ್ತಿಯರು ಒಂದಾಗುವ ಜಾಗ. ಯಾವ ಶಕ್ತಿಯಿಂದಾಗಿ ನಮಗೆ ಮೂಲಾಧಾರದಲ್ಲಿ ಜೀವಭಾವ ಬಂತೋ ಆಜ್ಞಾಚಕ್ರದಿಂದ ಆರಂಭಿಸಿ ಆ ಭಾವವನ್ನು ಮೀರಿ ಶಿವಭಾವ, ಶಿವಶಕ್ತ್ಯೈಕ್ಯ ಸ್ವರೂಪಿಣಿ, ಶಿವಶಕ್ತ್ಯೈಕ್ಯ ರೂಪಿಣಿ, ಆ ಭಾವಕ್ಕೆ ನಾವು ಹೋಗಬೇಕು. ಅದೇ ನಮ್ಮ ಭಾವ.